ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಚೆನ್ನಾಗಿದ್ದೀನಿ. ಸೊ ಇದೇನಪ್ಪ ಪೂಜೆ ವಿಡಿಯೋ ಏನು ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡಿರ್ಬೋದು. ಹೌದು, ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ನಾವೊಂದು ಮನೆ ತೊಗೊಂಡು 3 ವರ್ಷ ಆಯಿತು. ಸೊ ಒಂದು ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕಾಗಿತ್ತು. ಸೊ ಸೆಕೆಂಡ್ ಫ್ರೈಡೇ ಲಕ್ಷ್ಮೀನೂ ಕೂರಿಸ್ಬೇಕಾಗಿತ್ತು ಮನೇಲಿ. ಆ್ಯಂಡ್ ಪೂಜೆನೇ ಮಾಡೋಣ ಅಂತ ಒಂದೇ ಸಲ ಡಿಸೈಡ್ ತಗೊಂಡು, ಸೊ ಎರಡನೇ ಶ್ರಾವಣ ಶುಕ್ರವಾರ ನಾನು ಲಕ್ಷ್ಮೀನೂ ಕೂರಿಸಿ ವಿದ್ದು ನಾನು ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿದ್ದೆ. ಸೊ ನಮ್ಮ ಮನೇಲಿ ಆಗಿರುವಂಥ ಈ ಚಿಕ್ಕ ಒಂದು ಪೂಜೆಯ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ನನಗೆ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಿಮಗೆ ನಾನು ಮಾಡಿರುವಂಥ ಈ ಪೂಜೆ, ಸತ್ಯನಾರಾಯಣ ಪೂಜೆ ಮತ್ತು ಲಕ್ಷ್ಮೀ ಪೂಜೆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Because ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ಬೋದು. ಸೊ ಮನೇಲಿ ಒಂದು ಚಿಕ್ಕದಾಗಿ ಗಣಹೋಮನ ಮಾಡಿಸಿದ್ವಿ. ಗಣಹೋಮ, ನವಗ್ರಹ ಪೂಜೆ ಮತ್ತು ಸತ್ಯನಾರಾಯಣ ಪೂಜೆ, ಅಂದರೆ ಕತೆ ಓದಿಸಿದ್ವಿ. ಸೊ ಇದಕ್ಕೆ 3-4 ಡೇಸಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ. ಆ್ಯಂಡ್ ಸ್ವಲ್ಪ ನಾನು ಬ್ಯುಸಿ ಇದ್ದೆ, ಯಾಕಂದರೆ ನಿಮಗೆಲ್ಲ ಗೊತ್ತು ನಂದು ಸೆಲೂನ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು, ಮನೇಲಿ ವರ್ಕು ಸೆಲೂನ್ ವರ್ಕು ಅಂದ್ಕೊಂಡು. ಬಟ್ ಆದರೂ ಓಕೆ, ಎಲ್ಲರೂ ಕೇಳಿದ್ವಿ. ನನ್ನ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರೂ ಬಂದಿದ್ದರು ಆ್ಯಂಡು ಫ್ಯಾಮಿಲಿ ಬಂದಿದ್ದರು, ಫ್ರೆಂಡ್ ಸರ್ಕಲ್ ಬಂದಿದ್ದರು. ಒಂದು ಚಿಕ್ಕ ಮಟ್ಟವಾಗಿ ಒಂದು 50-60 ಜನ ಸೇರಿ ಎಲ್ಲ ಫ್ರೆಂಡ್ ಸರ್ಕಲಿಗೆ ಹೇಳಿ ನಾನು ಚಿಕ್ಕದಾಗಿ ಒಂದು ಪೂಜೆ ಮಾಡಿದ್ದೆ. ಸೊ ಒನ್ ಡೇ ಬಿಫೋರೇ ನೈಟೇ ಈವ್ನಿಂಗು ಪೂಜಾರಿ ಎಲ್ಲ ಬಂದುಬಿಟ್ಟು ದೇವರೆಲ್ಲ ಕೂರಿಸಿ ಹೂವೇ ಅಲಂಕಾರ ಎಲ್ಲ ಮಾಡಿದರು. ಯಾಕಂದರೆ ಬೆಳಗ್ಗೆ ಬೇಗ ಪೂಜೆ ಇತ್ತು. ಸೊ ಅದಕ್ಕೋಸ್ಕರ ಸೊ ಗಣಹೋಮ ಮಾಡಿಸಿದ್ವಿ. ಗಣಹೋಮನೂ ತುಂಬ ಚೆನ್ನಾಗಿ ಮಾಡಿದರು. ಸತ್ಯನಾರಾಯಣ ಪೂಜೆನೂ ತುಂಬ ಚೆನ್ನಾಗಿ ಮಾಡಿದರು. ನವಗ್ರಹ ಪೂಜೆನೂ ಮಾಡಿದರು. ಸೊ ತುಂಬ ಚೆನ್ನಾಗಿ ಪೂಜೆ ಆಯಿತು. ಫ್ರೆಂಡ್ ಸರ್ಕಲ್ ಎಲ್ಲ ಬಂದಿದ್ದರು, ಪ್ರತಿಯೊಬ್ಬರು ಬಂದಿದ್ದರು. ಒಂದು ಚಿಕ್ಕದಾಗಿ ಊಟದ ವ್ಯವಸ್ಥೆ ಮಾಡಿದ್ವಿ, ಪ್ರಸಾದ ಅಂತ ಹೇಳ್ಬೋದು. ಸೊ ಹಾಗಾಗಿ ಸೊ ಹಾಯ್ ಫ್ರೆಂಡ್ಸ್, ಬನ್ನಿ ನಾನು ಮಾಡಿರೋಂಥ ಈ ಒಂದು ಚಿಕ್ಕ ಸತ್ಯನಾರಾಯಣ ಪೂಜೆಯ ವ್ಲಾಗ್ಸ್ನ ನಿಮ್ಮ ಮುಂದೆ ಇಡ್ತಿದ್ದೀನಿ. ಬನ್ನಿ, ಸಪೋರ್ಟ್ ಮಾಡಿ ನನಗೆ. ನನ್ನ ಈ ವಿಡಿಯೋನು ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೆ ಶೇರ್ ಮಾಡಿ ಫ್ರೆಂಡ್. ಬನ್ನಿ ವಿಡಿಯೋ ನೋಡಿ. Thank you.
ॐ अग्निः इति प्रणवः इत्यग्निं प्रतिष्ठापयामि। अग्नये नमः। भू स्वाहा।
स्वाहा।
ವಾಯುವೇ ನಮಃ.
स्वाहा।
ಸೂರ್ಯಾಯ ನಮಃ.
एकदन्ताय विद्महे वक्रतुण्डाय धीमहि तन्नो दन्तिः प्रचोदयात् स्वाहा। महागणपतय इदं नमः। ॐ एकदन्ताय विद्महे वक्रतुण्डाय धीमहि तन्नो दन्तिः प्रचोदयात् स्वाहा। महागणपतय इदं नमः। ॐ एकदन्ताय विद्महे वक्रतुण्डाय धीमहि तन्नो दन्तिः प्रचोदयात् स्वाहा। महागणपतय इदं नमः। ॐ
ಇರು, ಮೇಲೆ ಬರ್ತಾರೆ ಪೂಜೆ.
इह जन्मनि यज्ञेश्वराय नमः। पूर्णफलं या फलनीर्या।
ಪ್ರಭುವಾದಿತ್ಯ ಸಂವತ್ಸರಾಣಾಂ मध्ये ಶ್ರೀ ಶುಭಕೃತಂ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಶ್ರಾವಣಮಾಸೆ ವರ್ಷ ಋತು ಕೃಷ್ಣೇ ಪಕ್ಷಯಾದ್ಯ ಶುಭ ಚತುರ್ಥ್ಯ ಉಪರೆ ಪಂಚಮ್ಯಾಯಂ ವಾಸರಸ್ತು ವಾಸರಃ ಭಾರ್ಗವವಾಸರಯುಕ್ತಾಯಾಮ್ ಏವಂ ಗಣಗಣ ಪೂಜಾ ಆರಾಧನೆ ಆದಿತ್ಯಾಯ ಮಂಗಳಾದೇವತಾ ಪೂಜಾ ಆರಾಧನೆ ತದಂಗತ್ವೇನ ಕಲಶಾರಾಧನೇನ ತದಂಗತ್ವೇನ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ವ್ರತಕಥಾಖ್ಯಮಹಂ ಕರಿಷ್ಯೆ ಕರಿಷ್ಯೆ ಕರ್ಮಕಾರಯಿಷ್ಯೆ. ಬೆಳಗ್ಗೆ ಸಂಕಲ್ಪವನ್ನೆಲ್ಲ ಮಾಡಿಸಿದ್ದಾರೆ ಅವರು ಪ್ರಾರಂಭದಲ್ಲಿ. ಆದರೂ ಪುನಃ ಮತ್ತೊಂದು ಸಲ ಸಂಕಲ್ಪವನ್ನು ಮಾಡಿಕೊಳ್ಳುವಂತೆ.
ನಿನ್ನ ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ಕೊಡು. ಈ ಒಂದು ಇದರಿಂದ ಕುಟುಂಬಕ್ಕೆ ಸನ್ಮಂಗಳವನ್ನು ಉಂಟು ಮಾಡುವಂತೆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು.
ಕರ್ಮಕಾರಯಿಷ್ಯೆ. ಬಲಗೈ ಹಾಕೊಳ್ಳಿ ಅದನ್ನ. ನಮೋ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಣತಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನಿ ಶಿವಸುತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ. ಅಗಜಾನ ಪದ್ಮಾರ್ಕಂ ಗಜಾನ. ಓಂ ಪೂರ್ವದ್ವಾರೆ ದ್ವಾರಶ್ರೀ ನಮಃ. ಓಂ ಜಯಾಯ ನಮಃ. ವಿಜಯಾಯ ನಮಃ. ದಕ್ಷಿಣದ್ವಾರೆ ದ್ವಾರಶ್ರೀ ನಮಃ. ಓಂ ನಂದಾಯ ನಮಃ. ಸುನಂದಾಯ ನಮಃ. ಓಂ ಪಶ್ಚಿಮದ್ವಾರೆ ದ್ವಾರಶ್ರೀ ನಮಃ. ಓಂ ಬಲಾಯ ನಮಃ. ಪ್ರಬಲಾಯ ನಮಃ. ಓಂ ಪಶ್ಚಿಮದ್ವಾರೆ ದ್ವಾರಶ್ರೀ ನಮಃ. ಕುಮುದಾಯ ನಮಃ. ಕುಮುದಾಕ್ಷಾಯ ನಮಃ. ಉತ್ತರದ್ವಾರೆ ದ್ವಾರಶ್ರೀ ನಮಃ. ಕಾಂತಾಯ ನಮಃ. ಕಾಂತಾಕ್ಷಿ ನಮಃ. ತನ್ಮಭ್ಯೋ ನಮಃ. ಪೀಠಪೂಜಾಂ ಸಮರ್ಪಯಾಮಿ. ಅಥ ದಿಕ್ಪಾಲಕ ಪೂಜಾರಾಧನಾಂಚ ಕರಿಷ್ಯೆ. ಓಂ ಇಂದ್ರಾಯ ನಮಃ. ಓಂ ಅಗ್ನೇ ನಮಃ. ಓಂ ಯಮಾಯ ನಮಃ. ಓಂ ನಿರೃತೇ ನಮಃ. ಓಂ ವರುಣಾಯ ನಮಃ. ಓಂ ವಾಯುವೇ ನಮಃ. ಓಂ ಕುಬೇರಾಯ ನಮಃ. ಓಂ ಈಶಾನಾಯ ನಮಃ ಇತಿ ದಿಕ್ಪಾಲಕ ಪೂಜಾಂ ಸಮರ್ಪಯಾಮಿ. ಓಂ ಉದಿತಾಯ ಸಂಕಾಂಕ್ಷಾಂ ಪೀತವಾಸಮುಚಿತಂ ಶಂಖಚಕ್ರಗದಾಪಾಣಿ ಧ್ಯಾಯೇ ಲಕ್ಷ್ಮೀಂ ಪತಿಂ ಹರಿಂ.
ಮುಖೇ ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ. ಹಸ್ತೇಷು ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಸ್ನಪಯಾಮಿ. ಸ್ನಾನಮಹಂ ಕರಿಷ್ಯೆ. ಪ್ರಭೋ ಸ್ವಾಗತಂ ಸುಸ್ವಾಗತಂ ಸಮರ್ಪಯಾಮಿ. ಮುಖಮಹಿಂ ಯಸ್ಯಾ ಆಂ ದೇವಿ ಅದ ದುರ್ಭೋಜನಾನಿ. ಈ ಕಡೆ ಇಟ್ಕೊಳ್ಳಿ. ಓಂ ಏಕಾ ಆಕ್ಷರಾಗಂ ದ್ವಿಪದಾಗಂ ಷಟ್ಪದಾಂಚ ವಾಚಂ ದೇವಾ ಉಪಜೀವಂತಿ ವಿಶ್ವೇ ವಾಚಂ ದೇವಾ ಉಪಜೀವಂತಿ ವಿಶ್ವೇ ವಾಚಂ ಗಂಧರ್ವ.
ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ದ್ವಾದಶೋಪಚಾರ ಪೂಜಾಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ.
ಕಾರೇಶ್ಚೈವ ಅನುಮೋದಿತಾಂ ಪ್ರೇರೇಪಿತಾಂ ಅಂತ ಹೇಳ್ತಾರೆ. ಅಂದರೆ ಈ ವ್ರತವನ್ನು ಮಾಡಿಸಿ ಅಂತ ಯಾರು ಹೇಳಿದ್ದಾರೆ ಅವರಿಗೂ ಸಹ ಈ ಸಮನಾದಂಥ ಪುಣ್ಯ ಸಿಗ್ಲಿಕ್ಕೆ ಸಾಧ್ಯ. ಯಾರು ಈ ವ್ರತವನ್ನು ಮಾಡಿಸ್ತಾ ಇದ್ದಾರೆ ಅವರಿಗೂ ಸಹ ಉತ್ತಮವಾದಂಥ ಫಲ ಸಿಗಲಿಕ್ಕೆ ಸಾಧ್ಯ, ಈ ಒಂದು ಪೂಜೆಯ ಸಂಪೂರ್ಣ ಫಲ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಈ ಪೂಜೆಯಲ್ಲಿ ಭಾಗಿಯಾಗಿ ಇದು ಕಥೆಯ ಶ್ರವಣವನ್ನು, ಕಥೆಯ ಒಂದು ಕೇಳುವಿಕೆಯನ್ನು ಮಾಡಿದರೆ ಸಹ ಅದ್ಭುತವಾದಂಥ ಪುಣ್ಯ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಈ ಕೊನೆಯಲ್ಲಿ ಈ ಪೂಜೆ ಎಲ್ಲ ಆದಮೇಲೆ ಫಲಪಂಚಾಮೃತಗಳೊಂದಿಗೆ ಆ ಸಪಾದ ಭಕ್ಷ ಮಹಾನೈವೇದ್ಯವನ್ನು ಸ್ವೀಕರಣೆ ಮಾಡೋದ್ರಿಂದ ಸಹ ಉತ್ತಮವಾದಂತಹ ಫಲ ಸಿಗಲಿಕ್ಕೆ ಸಾಧ್ಯ, ಈ ಒಂದು ವ್ರತದ ಸಂಪೂರ್ಣ ಅನುಗ್ರಹ ಆಗಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ.
ಆದ್ದರಿಂದ ದೈವಾಧೀನಂ ಜಗತ್ಸರ್ವಂ ಅಂತ ಹೇಳ್ತೀವಿ. ಈ ಒಂದು ಜಗತ್ತು ದೇವತೆಗಳ ಅಧೀನದಲ್ಲಿದೆ. ಹಾಗಾದರೆ ದೇವತೆಗಳೆಲ್ಲ ಯಾವ್ದು ಅಧೀನದಲ್ಲಿದ್ದಾರೆ? ದೇವತೆಗಳೆಲ್ಲ ಆ ಭಗವಾನ್ ಮಹಾವಿಷ್ಣು ಹಾಗೂ ತ್ರಿಮೂರ್ತಿಗಳ ಒಂದು ಅಧೀನದಲ್ಲಿ ಈ ಜಗತ್ತು ಇದೆ. ಆ ಒಂದು ದೇವರು ನಮಗೆ ಭಗವಂತ ಅನುಗ್ರಹ ಮಾಡಬೇಕು ಅಂದರೆ ದೇವತೆಗಳ ಮುಖಾಂತರ ಅನುಗ್ರಹ ಮಾಡುವಂಥದ್ದು. ದೇವತೆಗಳು ನಮಗೆ ಹೇಗೆ ಅನುಗ್ರಹ ಮಾಡ್ತಾರೆ? ಆದಿತ್ಯ ನವಗ್ರಹ ದೇವತೆಗಳ ಮೂಲಕ ನಮಗೆ ಅನುಗ್ರಹವನ್ನು ಮಾಡುವಂಥದ್ದು. ಅಂತಹ ನಮ್ಮ ಅದರಿಂದ ಹುಟ್ಟಿನಲ್ಲಿ ನಮ್ಮ ಒಂದು ಜೀವನದಲ್ಲಿ ನಮ್ಮ ಹುಟ್ಟಿನಿಂದ ಕೊನೆ ಆಗುವವರೆಗೂ ನಮ್ಮ ಜೀವನ ನಡೆಯುವುದೇ ಆದಿತ್ಯಾದಿ ನವಗ್ರಹ ದೇವತೆಗಳ ಮೂಲಕ. ಅಂತಹ ಆದಿತ್ಯಾದಿ ನವಗ್ರಹ ದೇವತೆಗಳ ಪೂಜೆಯನ್ನು ಮಾಡಿಕೊಂಡಿದ್ದೀರಾ. ಹೀಗೆ ಈ ಒಂದು ಸತ್ಯನಾರಾಯಣ ಸ್ವಾಮಿ ವ್ರತಕಥೆ ಅಂತ ಹೇಳ್ತಾರೆ. ಇಷ್ಟೊತ್ತು ನೀವೆಲ್ಲ ಯೋಚನೆಯಲ್ಲಿದ್ರಿ, ಅದನ್ನೆಲ್ಲ ಬಿಟ್ಟು ಈಗ ಏಕಾಗ್ರವಾಗಿ ಚಿತ್ತದಿಂದ ಕಥೆಯನ್ನು ಶ್ರವಣ ಮಾಡುವಂಥದ್ದು, ಕೇಳುವಂಥದ್ದು ಅಂತ ಹೇಳ್ತಾರೆ. ಹಿಂದೆ ಒಮ್ಮೆ ಪ್ರೋಕ್ಷ ಪ್ರಹಿಂಚ ಅಮೃತೋಪಿ ಸ್ತರಣಮಸಿ ಸ್ವಾಹ ನಿವೇದನಾರ್ಥೆ ಪುರತ ಸ್ಥಾಪಿತ ಮಹಾಭಕ್ಷ ಸಪಾದ ಮಹಾಭಕ್ಷ ನೈವೇದ್ಯಂ ನಿವೇದಯಾಮಿ ತತ್ಸತ್ ಅಮೃತೋಪಿ ಶರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಮೂರು ಸಲ ದೇವರ ಕೈ ತೋರಿಸು. ಓಂ ಅಪಾನಾಯ ಸ್ವಾಹ. ಓಂ ವ್ಯಾನಾಯ ಸ್ವಾಹ. ಉದಾನಾಯ ಸ್ವಾಹ. ಬ್ರಹ್ಮಣೇ ಸ್ವಾಹ. ಮಧ್ಯೆ ಮಧ್ಯೆ ಅಮೃತ ಪಾನೀಯಂ ಸಮರ್ಪಯಾಮಿ. ಒಂದು ಸ್ವಲ್ಪ ನೀರು ಬಿಡಿ. ಮಧ್ಯೆ ಮಧ್ಯೆ ಅಮೃತ ಪಾನೀಯಂ ಸಮರ್ಪಯಾಮಿ. ಪೂಜಾಫಲ ಸಂಪೂರ್ಣ ಪೂಜಾಫಲ ಸಪಾದ ಮಹಾಭಕ್ಷ ನೈವೇದ್ಯಂ ವಿಸರ್ಜಯಾಮಿ. ಸಪಾದ ಮಹಾಭಕ್ಷ ನೈವೇದ್ಯಂ ನಿವೇದಯಾಮಿ. ತತ್ಸದು ಅಮೃತೋಪಿ ದಾನಮಸಿ ಸ್ವಾಹ. ಪ್ರಾಣವ್ಯಾನ ಉದಾನ ಸಮಾನ ಋಷೀಕರಣಾರ್ಥೆ ಬಲಿಹರಣಾರ್ಥೆ ಬಲಿಹರಣಂ ವಿಸೃಜ್ಯ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಬಲಿಹರಣಂ ವಿಸೃಜ್ಯ. ಬಲಿಹರಣಂ ವಿಸೃಜ್ಯ. ಬಲಿಹರಣಂ ವಿಸೃಜ್ಯ ಕಥಾಶ್ರವಣೆ ವಿನಿಯೋಗಃ. ಸಮರ್ಪಯಾಮಿ.
ತುಂಬ ಜನ ಇದೆ ಅವ್ರನ್ನ.
ಸಂಪೂರ್ಣ ಫಲ ಸಿಗಬೇಕು ಅಂತ ಆದರೆ ಕಥಾಭಾಗವನ್ನು ಕೇಳಬೇಕು ಅಂತ ಹೇಳ್ತಾರೆ. ಹಾಗೆ ಕೊನೆಯಲ್ಲಿ ಸಪಾದಭಕ್ಷ ಹಾಗೂ ಪಂಚಾಮೃತವನ್ನು ಸ್ವೀಕರಣೆ ಮಾಡಬೇಕು ಅಂತ ಹೇಳ್ತಾರೆ. ಅದರಿಂದ ಈ ಒಂದು ಪೂಜೆಯ ಪೂರ್ಣ ಫಲ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಈ ಪೂಜೆ ಎಲ್ಲಿಂದ ಬಂತು, ಯಾರು ಮಾಡ್ಕೊಂಡು ಬಂದ್ರು, ಯಾಕಾಗಿ ಬಂತು ಅಂತ ಹೇಳಿದ್ರೆ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯ ಒಂದು ಇತಿಹಾಸ ಹಾಗೂ ವಿಶೇಷ ಮಹತ್ವ. ಹಸ್ತೆ.